ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿ ಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಅಂದವಾದ ಕೂದಲನ್ನ ಯಾರ್ ತಾನೇ ಬಯಸಲ್ಲ ಹೇಳಿ? ನೀಳವಾದ ದಟ್ಟವಾದ ಕೂದಲು ಬೇಕು ಅಂದ್ರೆ ಏನ್ ಮಾಡ್ಬೇಕು ಗೊತ್ತಾ? ತೋರಿಸ್ತೀವಿ ನೋಡಿ.
ಕೂದಲ ಕಾಳಜಿಗೆ ಮುಲ್ತಾನಿ ಮಿಟ್ಟಿ ಹೇರ್ ಮಾಸ್ಕ್. ಬೇಕಾಗುವ ಸಾಮಗ್ರಿಗಳು: ಮುಲ್ತಾನಿ ಮಿಟ್ಟಿ ಎರಡು ಟೇಬಲ್ ಚಮಚ, ಒಂದು ಮೊಟ್ಟೆಯ ಬಿಳಿ ಭಾಗ, ಮೊಸರು ಕಾಲು ಕಪ್, ಬಾಳೆಹಣ್ಣು ಅರ್ಧ ಕಪ್. ಮಾಡುವ ವಿಧಾನ: ಮೊದಲಿಗೆ ಒಂದು ಮಿಕ್ಸಿ ಜಾರ್ನಲ್ಲಿ ಎರಡು ಟೇಬಲ್ ಚಮಚ ಮುಲ್ತಾನಿ ಮಿಟ್ಟಿ, ಒಂದು ಮೊಟ್ಟೆಯ ಬಿಳಿಯ ಭಾಗ, ಕಾಲು ಕಪ್ ಮೊಸರು, ಅರ್ಧ ಕಪ್ ಬಾಳೆಹಣ್ಣು ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಹೇರ್ ಪ್ಯಾಕ್ನ ಮಿಶ್ರಣ ರೆಡಿ. ರೆಡಿಯಾದ ಪ್ಯಾಕ್ ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಿ. ಅದಾದ್ಮೇಲೆ ನೀವು ಮೊದಲು ನಿಮ್ಮ ಕೂದಲನ್ನ ಚೆನ್ನಾಗಿ ಬಾಚಿಕೊಂಡು ಸಿಕ್ಕನ್ನ ಬಿಡಿಸ್ಕೊಳ್ಳಿ. ಸಿಕ್ಕಿಲ್ಲದಂತೆ ಕೂದಲನ್ನ ಬಿಡಿಸ್ಕೊಳ್ಳೋದು ನೀವು ನಿಮ್ಮ ಕೂದಲಿಗೆ ಮಾಡ್ಕೊಳ್ಬಹುದಾದ ಬಹುಮುಖ್ಯ ಟ್ರೀಟ್ಮೆಂಟ್. ಕೂದಲನ್ನ ಆಗಾಗ್ಗೆ ಬಾಚಿಕೊಂಡು ಚೆನ್ನಾಗಿ ಕಾಳಜಿ ಮಾಡೋದ್ರಿಂದ ನಿಮ್ಮ ಕೂದಲು ತುಂಡಾಗೋದಿಲ್ಲ. ಹಾಗೆ ಕೂದಲಲ್ಲಿ ಧೂಳು ಕೊಳೆ ಸೇರ್ಕೊಂಡು ಕೂದಲು ಉದುರೋದು ಕೂಡ ತಪ್ಪತ್ತೆ. ಮಾತ್ರವಲ್ಲ, ಡ್ಯಾಂಡ್ರಫ್ನ ಸಮಸ್ಯೆಗಳು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಕೂದಲನ್ನ ಚೆನ್ನಾಗಿ ಬಾಚಿಕೊಂಡ್ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಕೊಂಡಿರುವ ಹೇರ್ ಪ್ಯಾಕ್ ಅನ್ನ ನಿಧಾನವಾಗಿ ನಿಮ್ಮ ಕೂದಲಿಗೆ ಎಳೆ ಎಳೆಯಾಗಿ ಹಚ್ಕೊಳ್ಳಿ. ಕೂದಲನ್ನ ಚೆನ್ನಾಗಿ ಬಿಡಿಸ್ಕೊಂಡು ಕೂದಲ ಬುಡಕ್ಕೂ ಸೇರಿ ಪ್ಯಾಕ್ ಹಚ್ಕೊಳ್ಳಿ. ಹೇರ್ ಪ್ಯಾಕ್ಗೆ ಬಳಸಲಾದ ಮುಲ್ತಾನಿ ಮಿಟ್ಟಿ ಒಂದು ಪರಿಣಾಮಕಾರಿ ಹೇರ್ ಕೇರ್ ಪ್ರಾಡಕ್ಟ್. ಈ ಕುರಿತು ಜನರಲ್ಲಿ ಹೆಚ್ಚಿನ ಮಾಹಿತಿ ಇಲ್ಲದೆ ಇರೋದ್ರಿಂದ ಹೆಚ್ಚಾಗಿ ಕೂದಲಿಗೆ ಮುಲ್ತಾನಿ ಮಿಟ್ಟಿಯ ಬಳಕೆ ಕಂಡುಬರ್ತಾ ಇಲ್ಲ. ಆದ್ರೆ ವಿದೇಶಗಳಲ್ಲಿ ಮುಲ್ತಾನಿ ಮಿಟ್ಟಿಯನ್ನ ಹೇರ್ ಪ್ಯಾಕ್ಗಳಲ್ಲಿ, ಶಾಂಪೂಗಳಲ್ಲಿ ಬಳಸ್ತಾರೆ. ಮುಲ್ತಾನಿ ಮಿಟ್ಟಿ ನಿಮ್ಮ ಕೂದಲು ಕವಲೊಡೆಯೋದನ್ನ ಕಡಿಮೆ ಮಾಡಿ ಡ್ಯಾಮೇಜ್ಡ್ ಕೂದಲನ್ನ ಸರಿಪಡಿಸುತ್ತೆ. ಇನ್ನು ಎಗ್ ವೈಟ್ ನಿಮ್ಮ ಕೂದಲನ್ನ ಕಂಡೀಷನ್ ಮಾಡಿ ಕೂದಲಿಗೆ ಆಕರ್ಷಕ ಹೊಳಪು ಕೊಡುತ್ತೆ. ಮೊಸರು ನಿಮ್ಮ ಕೂದಲನ್ನ ನಯ ಮತ್ತೆ ನುಣುಪಾಗಿಸುತ್ತೆ. ಮಾತ್ರವಲ್ಲ, ನಿಮ್ಮ ಡ್ಯಾಂಡ್ರಫ್ನ ಸಮಸ್ಯೆಯನ್ನ ಕೂಡ ದೂರ ಮಾಡುತ್ತೆ. ಹೇರ್ ಪ್ಯಾಕ್ನಲ್ಲಿ ಬಳಸಲಾದ ಸಾಮಗ್ರಿಗಳೆಲ್ಲವೂ ಕೂಡ ಹೇರ್ ಕೇರ್ಗೆ ಸಂಬಂಧಪಟ್ಟದ್ದಾಗಿದ್ದು ನೀವು ಯಾವುದೇ ಆತಂಕ ಇಲ್ಲದೆ ಈ ಪ್ಯಾಕ್ ಅನ್ನ ಬಳಸ್ಕೊಳ್ಬಹುದು.
ಪ್ಯಾಕ್ಗೆ ಹಚ್ಕೊಂಡ ಮೇಲೆ ಸ್ವಲ್ಪ ಹೊತ್ತು ಹೆಡ್ ಮಸಾಜ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಒತ್ತಡ ನಿವಾರಣೆಯಾಗಿ ನಿಮಗೆ ರಿಲೀಫ್ ಸಿಗುತ್ತೆ. ಪ್ಯಾಕ್ ಹಚ್ಕೊಂಡ ಮೇಲೆ ನೀವು ಒಂದೆರಡು ಗಂಟೆಗಳಷ್ಟು ಹೊತ್ತು ಹಾಗೆ ಒಣಗೋದಕ್ಕೆ ಬಿಡಿ. ಎರಡು ಗಂಟೆಯ ನಂತರ ನೀವು ಶಾಂಪೂವನ್ನ ಬಳಸಿ ಹೇರ್ ವಾಶ್ ಮಾಡ್ಕೊಳ್ಳಿ. ಕೂದಲಿನ ಸಮಸ್ಯೆ ಇರುವ ಪುರುಷರು ಕೂಡ ಈ hairpack ಅನ್ನ ಹಚ್ಕೊಳ್ಬಹುದು. ಮೊದಲಿಗೆ ಒಂದು ಮಿಕ್ಸಿ ಜಾರ್ನಲ್ಲಿ ಎರಡು ಟೇಬಲ್ ಚಮಚ ಮುಲ್ತಾನಿ ಮಿಟ್ಟಿ, ಒಂದು ಮೊಟ್ಟೆಯ ಬಿಳಿಯ ಭಾಗ, ಕಾಲು ಕಪ್ ಮೊಸರು, ಅರ್ಧ ಕಪ್ ಬಾಳೆಹಣ್ಣು ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಹೇರ್ ಪ್ಯಾಕ್ನ ಮಿಶ್ರಣ ರೆಡಿಯಾಗುತ್ತೆ. ರೆಡಿಯಾದ ಪ್ಯಾಕ್ ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಿ. ಅದಾದ್ಮೇಲೆ ನೀವು ಮೊದಲು ನಿಮ್ಮ ಕೂದಲನ್ನ ಚೆನ್ನಾಗಿ ಬಾಚಿಕೊಂಡು ಸಿಕ್ಕನ್ನ ಬಿಡಿಸ್ಕೊಳ್ಳಿ. ಕೂದಲನ್ನ ಚೆನ್ನಾಗಿ ಬಾಚಿಕೊಂಡ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಕೊಂಡಿರುವ hairpack ಅನ್ನ ನಿಧಾನವಾಗಿ ನಿಮ್ಮ ಕೂದಲಿಗೆ ಎಳೆ ಎಳೆಯಾಗಿ ಹಚ್ಚಿಕೊಳ್ಳಿ. ಕೂದಲನ್ನ ಚೆನ್ನಾಗಿ ಬಿಡಿಸ್ಕೊಂಡು ಕೂದಲ ಬುಡಕ್ಕೂ ಸೇರಿ ಪ್ಯಾಕ್ ಹಚ್ಕೊಳ್ಳಿ. ಹೇರ್ ಪ್ಯಾಕ್ನಲ್ಲಿ ಬಳಸಲಾದ ಸಾಮಗ್ರಿಗಳೆಲ್ಲವೂ ಕೂಡ ಹೇರ್ ಕೇರ್ಗೆ ಸಂಬಂಧಪಟ್ಟದ್ದಾಗಿದ್ದು ನೀವು ಯಾವುದೇ ಆತಂಕವಿಲ್ಲದೆ ಈ ಪ್ಯಾಕ್ ಅನ್ನ ಬಳಸ್ಕೊಳ್ಬಹುದು. ಪ್ಯಾಕ್ ಹಚ್ಕೊಂಡ ಮೇಲೆ ಸ್ವಲ್ಪ ಹೊತ್ತು ಹೆಡ್ ಮಸಾಜ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಒತ್ತಡ ನಿವಾರಣೆಯಾಗಿ ನಿಮಗೆ ರಿಲೀಫ್ ಸಿಗುತ್ತೆ. ಪ್ಯಾಕ್ ಹಚ್ಕೊಂಡ ಮೇಲೆ ನೀವು ಒಂದೆರಡು ಗಂಟೆಗಳಷ್ಟು ಹೊತ್ತು ಹಾಗೆ ಒಣಗೋದಕ್ಕೆ ಬಿಡಿ. ಎರಡು ಗಂಟೆಯ ನಂತರ ನೀವು ಶಾಂಪೂ ಬಳಸಿ ಹೇರ್ ವಾಶ್ ಮಾಡ್ಕೊಳ್ಳಿ. ಕೂದಲಿನ ಸಮಸ್ಯೆ ಇರುವ ಪುರುಷರು ಕೂಡ ಈ hairpack ಅನ್ನ ಹಚ್ಕೊಳ್ಬಹುದು.
ನೋಡಿದ್ರಿ ಅಲ್ವಾ ಮುಲ್ತಾನಿ ಮಿಟ್ಟಿ hairpack ತಯಾರಿಸೋದು ಹೇಗೆ ಅಂತ. ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ sarala jeevan, ಇದು ಮನುಕುಲದ ಒಳಿತಿಗಾಗಿ.